ಅನ್ಯಾಯಕ್ಕೊಳಗಾದ ಹೆಣ್ಣು ಮಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. We want justice. We want justice.
ಬೇಕೇ ಬೇಕು.
ದಲಿತ ವಿರೋಧಿ ಈಶ್ವರ್ ಖಂಡ್ರೆಗೆ, ದಲಿತ ವಿರೋಧಿ.
ನಮ್ಮ ಬೀದರ್ ಜಿಲ್ಲೆಯ ಏನು ಭಾಲ್ಕಿ ತಾಲೂಕ, ಭಾಲ್ಕಿ ತಾಲೂಕಿನಲ್ಲಿ ಇತ್ತೀಚೆಗೆ ಅಂದ್ರೆ ಅಲ್ಲೇನು ಡಿವೈಎಸ್‌ಪಿ ಬಂದಾರ, ಹೊಣೆಗಾರ ಆಗಿರ್ತಾರೆ. ಯಾಕಂತ ಹೇಳಿದ್ರೆ ಸುಮಾರು ಕೇಸಸ್ಗಳಿಗೆಲ್ಲ ನೋಡಿದಾಗ ಭಾಲ್ಕಿ ತಾಲೂಕದಲ್ಲಿ ಅವ್ರು ಬಂದಾಗಿಂದ ಹಿಡಿದು ಇತ್ತೀಚೆಗೆ ನೋಡಿದ್ರೆ ನಾಮಕೆ ವಾಸ್ತೆ ಏನದಂದ್ರೆ ಎಫ್ಐಆರ್, ಅದು ಎಫ್ಐಆರ್ ಅಂತೂ ಹಾಕ್ಲಕ್ಕೆ ಹೋಗಲ್ಲ. ಆದರೂ ಕೂಡ ಏನದ ಅಂತಂದ್ರೆ ನಮ್ಮ ಸಂಘಟನೆ ಮುಖಂಡರುಗಳು, ಜಿಲ್ಲೆಯ ಮತ್ತು ಅಲ್ಲಿನ ತಾಲೂಕಾ ಮುಖಂಡರುಗಳು ಸಂಬಂಧಪಟ್ಟ ಪೊಲೀಸರು, ಏನು ಸರ್ ಈ ಥರ ಘಟನೆ ಆಗ್ತದೆ, ಯಾಕೆ ಅವ್ರಿಗೆ ಅರೆಸ್ಟ್ ಮಾಡಿದಿಲ್ಲ, ಏನು ಅಂತ ಹೇಳಿದ್ರೆ, ಇಲ್ಲ ನಾವು ಮಾಡ್ತಾ ಇದೇವ್ರಿ ಅಂತ ಹೇಳ್ತಾ ಇದಾರೆ. ಮಾಡ್ತಾ ಇದೇವೆ ಅಂದ್ರೆ ನಾಮಕೆ ವಾಸ್ತೆ ಒಂದು ಎಫ್ಐಆರ್ ಹಾಕ್ಬಿಡೋದು ಅಷ್ಟೇ. ಎಫ್ಐಆರ್ ಹಾಕ್ಬಿಟ್ರು ಅಂದ್ರೆ ನಮ್ಮ ಚಳವಳಿ ಬಿ ಮುಗೀತು, ಅವ್ರಿಗೆ ಬಂಧಿಸ್ಲಕ್ಕೆ ಹೋಗಲ್ಲ. ಯಾಕಂತಂದ್ರೆ ಎಲ್ಲ ಬಿ ರಿಪೋರ್ಟ್ ಹಾಕಿದಾರೆ. ಅಲ್ಲಿನ ಡಿವೈಎಸ್‌ಪಿ ಅವ್ರು ಬಂದ ನಂತರ ಎಲ್ಲ ಕೇಸಸ್ಗಳು ನಮ್ಗೆ ಖುಷಿ ಪಡಿಸೋ ಸಲುವಾಗಿ ಏನದ ಅಂದ್ರೆ ಮಾತ್ರ ಎಫ್ಐಆರ್ ಹಾಕ್ತಾ ಇದ್ದಾರೆ ಅಷ್ಟೇ. ಅದು ನಾಮಕೆ ವಾಸ್ತೆ ಅಷ್ಟೇ, ಅವ್ರಿಗೆ ಬಂಧಿಸ್ಲಕ್ಕೆ ಹೋಗ್ತಾ ಇಲ್ಲ. ಇವತ್ತೇನಾಗಿದೆ, ಬಹಳಷ್ಟು ಘಟನೆಗಳು ಈ ಸರ್ಕಾರಕ್ಕೆ ಬಿ ನಾಚಿಕೆ ಇಲ್ಲ, ಅದು ನಮಗೆ ಕಾಣಿಸ್ತಾ ಇಲ್ಲ ಬಹುಶಃ. ಯಾಕಂತಂದ್ರೆ ಇವತ್ತು ಮಳಚಾಪುರ ಗ್ರಾಮದಲ್ಲಿ ಸರ್ಕಾರದ ಪ್ರೋಗ್ರಾಮ್ ಅದು, ನಮ್ದೇನು ಸಂಘಟನೆ ಕಾರ್ಯಕ್ರಮ ಯಾವುದೂ ಇದ್ದಿದ್ದಿಲ್ಲ ಅಲ್ಲಿ. ಏನು ಸಂವಿಧಾನ ಜಾಗೃತಿ ಕಾರ್ಯಕ್ರಮ ನಡೀತಾ ಸಂದರ್ಭದಲ್ಲಿ ಏನಾಯ್ತು ಅಲ್ಲಿ, ಇವೆಲ್ಲ ಆದ್ರೂ ಕೂಡ ಏನದ ಅಂದ್ರೆ ಸಂವಿಧಾನ ವಿರೋಧಿ ಕೆಲಸ ಮಾಡಿನವ್ರಿಗೆ ಬಿಟ್ಟು ನಾವು ನ್ಯಾಯಯುತ ಹೋರಾಟ ಮಾಡಕ್ ಬಂದ್ರೆ ನಮಗೆ ಅಡೆತಡೆ ಮಾಡೋದು ಇವ್ರು. ನಮ್ಮನ್ನ ಈಗ ನಾವೀಗ ಹೋರಾಟ ಮಾಡಕ್ ಬಂದಾಗ ಬಹಳ ಕಷ್ಟಗಳು ಇವೆಲ್ಲ. ಯಾಕೆ ಈಗ ಆಗ್ತಾ ಇದ್ದಾವ? ಇದಕ್ಕೆಲ್ಲ ಏನಿಲ್ಲ ಇನ್ಚಾರ್ಜ್ ಮಂತ್ರಿ ಇದೆಲ್ಲ ಇದು ನಮ್ಮ ಜನರಿಗೆ ನಮ್ಮ ಹೋರಾಟವನ್ನು ಹತ್ತಿಕ್ಲಕ್ಕೆ, ಅಲ್ಲಿ ನಿರಂತರವಾಗಿ ದಬ್ಬಾಳಿಕೆ ಆಗ್ಲಕ್ಕ, ಇದಕ್ಕೆಲ್ಲ ಏನದಂತಂದ್ರೆ ಯಾರು ಇನ್ಚಾರ್ಜ್ ಮಂತ್ರಿ ಆಗಿರ್ತಾರೋ, ಇಲ್ಲಿನ ಉಸ್ತುವಾರಿ ಸಚಿವರು ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಒಂದೊಂದು ಘಟನೆಗಳು ಎಫ್ಐಆರ್ ಆಗ್ಬೇಕಾದ್ರೂ ಕೂಡ ಆ ಮಂತ್ರಿ ಕೇಳಿ ಹಾಕ್ಬೇಕಂತ ಪೊಲೀಸರು. ನೋಡ್ರಿ ಇದು ಎಂತ ನಿಮ್ಮ ಠಾಣೆಗೆ ಬಂದ್ರ ಅಲ್ಲಿ ಅನ್ಯಾಯಕ್ಕೊಳಗಾಗಿನವ್ರಿಗೆ ಬಿ ಅಷ್ಟೇ ನೋಡ್ತೀರಿ ನೀವು. ಯಾರು ದಬ್ಬಾಳಿಕೆ ಮಾಡ್ತಾರ ಅವ್ರಿಗೆ ಕುರ್ಚಿ ಹಾಕಿ ಕೂಡಿಸ್ತಾ ಇದ್ರಿ ನೀವು. ಏನ್ ನೀವೆಲ್ಲ ನಮ್ ಗುಣ ಆಗಲ್ಲತ್ತೀರಿ? ಏನು ಸರ್ಕಾರ ಏನ್ ಬಿ ಅದ ಅಂದ್ರೆ ನೀವು ಏನ್ ಬಿ ಮಾಡೋರು ಇದ್ರಿ ನೀವು? ಆ ಜವಾಬ್ದಾರಿಲಿಂದ ಕೆಲಸ ಮಾಡ್ಬೇಕು ಆಕ್ಚುಲಿ. ಅಲ್ಲಿನ ಡಿವೈಎಸ್‌ಪಿ ಏನ್ ಹೇಳ್ತಾರ್ರಿ, ಗೌಡ್ಗಾಂವ್ ಏನದು ರಾಚಪ್ಪ ಗೌಡ್ಗಾಂವ್ ಅಂತ ಗ್ರಾಮದಲ್ಲಿ ನಡೆದಂತ ಘಟನೆ. ಆ ಅಮ್ಮ ಯಾರು ಕಲಾವತಿ ಅಂತ ಹೇಳಿ ಆಕಿನ ಹೊಲಕ್ಕ ಆಕಿ ಹೋಗ್ಯಾಳ, ಹೊಲ್ದಾಗ ಕೆಲಸ ಮಾಡ್ಕೊಳಕ. ಆ ಪಕ್ಕದ ಹೊಲದವ್ರು ಈಗ ಯುವಕರಂತವ್ರು, ಏನ್ ಯುವಕರಾದ್ರ ಅವ್ರು ಏನಾದ್ರ ಗಲತ್ ಕೆಲಸ ಮಾಡಿದ್ರ ಅವ್ರ ಮ್ಯಾಗ FIR ಹಾಕಲ್ರಿ, ಬಂಧಿಸ್ಲಕ್ ಹೋಗಲ್ರಿ ನೀವು? ಏ ಅಲ್ರಿ, ಅವ್ರ ಏಜ್ ಬರಲ್ರಿ, ಅವ್ರಿಗೆ ಹಿಡಿಲಕ್ ಹೋಗಲ್ಲ. ಇವು ಪೊಲೀಸರು ಹೇಳೋ ಆಟಗಳು ಇವರೆಲ್ಲ. ಅಲ್ಲ ಆದ ನಂತರ ಆ ಅಮ್ಮನ ಹೊಲದಾಗ ದನಗಳು ಬಿಟ್ಟಾವ. ದನಗಳು ಯಾಕೆ ಬಿಡ್ತಾ ಇದ್ರಪ್ಪ ನೀವು ಬಾರ್ ಬಾರ್ ಪಕ್ಕದ ಹೊಲ ಅಂದ್ರೆ ಸುಮಾರು ವರ್ಷಗಳಿಂದ ನಡೀತಾ ಇದ್ದಾವ ಅದು ಸಂಘರ್ಷ. ದನಗಳು ಯಾಕೆ ಬಿಟ್ಟಿರಪ್ಪ ಅಂತ ಕೇಳಕ್ ಹೋದ್ರೆ ಆ ಅಮ್ಮ ಹೆಂಗ್ ಹೊಡೆದವ್ರಿ, ಬಹುಶಃ ಆಕಿ ಸಾಯ ಅಂತ ಪರಿಸ್ಥಿತಿಯಲ್ಲಿ ಅಷ್ಟು ದಬ್ಬಳಿಕೆ ಮಾಡಿದ. ಅವತ್ತಿನ ದಿನ ಮಳೆ, ಆ ಮಳೆ ಇರಲ್ ಹೋದ್ರು ಏನದ ಅಂದ್ರೆ ಅಲ್ಲಿ ಅದು ಹೆಚ್ಚಿಗೆ ನೀರ್ ಮಳೆ ಬಿದ್ರು ಅನ್ನೋದು ಅಲ್ಲಿ ಕೆಸರು ಬಹಳಷ್ಟು ಆಗ್ತದ ಆ ಏರಿಯಾದಾಗ. ಅವತ್ತಿನ ದಿನ ಕೂಡ ಮಳೆ ಬಿದ್ದದ, ಆ ಅಮ್ಮ ಹಿಂಗಾಗ್ಯದ, ಆಕಿನ ಮುಖ ಸುದ್ಕ ನೋಡಕ್ಕಾಗಿಲ್ಲ, ಕೆಸರದಾಗ ಹೊಳವಳಸಿ ಹೊಡೆದ್ರ ಕೊಳ. ಅಷ್ಟೆಲ್ಲ ಮಾಡಿದ ನಂತರ ಬಿ ಆ ಅಮ್ಮ ಯಾವುದೋ ಒಂದು ಪುಣ್ಯಾತ್ಮಲಿಂದ ಬಚಾವಾಗಿ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಹೋದ್ರ, ಸ್ನಾನ ಮಾಡ್ಕೊಂಡು MLC ಆಸ್ಪತ್ರೆಗೆ ಹೋಗ್ತಾಳ, ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ. ಆಕಿ ಭಾಳಷ್ಟು ಪೆಟ್ಟು ತಿಂದಾಳ ಪೊಲೀಸ್ ಸ್ಟೇಷನ್, ಆಕಿ ಪೊಲೀಸ್ ಸ್ಟೇಷನ್ ಬಿ ಗುಣ ಇಲ್ಲ. ಲಾಸ್ಟ್ ಆಸ್ಪತ್ರೆಗೆ ಹೋದಾಗ MLC ಆದ ನಂತರ ಅಲ್ಲಿನ ಡಾಕ್ಟರ್ಗಳು ಹೆಚ್ಚಿನ ಚಿಕಿತ್ಸೆ ಸಲುವಾಗಿ ಬೀದರ್ ರೆಫರ್ ಮಾಡಿದಾರ. ಅಮ್ಮ ಆಸ್ಪತ್ರೆ ಬೀದರ್ದ ಒಳಗಡೆ ಇದ್ದಾಳ ಸದ್ದ. ಅವ DSP ಏನ್ ಹೇಳ್ತಾನ ಕುನರಿ, ಭಾಲ್ಕಿ DSP ಏನ್ ಹೇಳ್ತಾನಪ್ಪ ಅಂತಂದ್ರೆ, ನಾವು ಬೀದರ್ ಬರ್ತಾ ಇದೇವ್ರಿ, ಅಮ್ಮ ಎಲ್ಲಿದ್ದಾಳೆ ಯಾವ ಆಸ್ಪತ್ರೆದಲ್ಲಿ ಅಂತೇಳಿ. ಮೊನ್ನೆ ಅಮ್ಮ ಪೆಟ್ ತಿಂದ ಅಮ್ಮ ಎಲ್ಲಿ ಬಿದ್ದಾಳ ಅಂದ್ರೆ ನೀನು ಕೊನೆಯಲ್ಲ ಅಂದ್ರ ನೀ ಡ್ಯೂಟಿ ಯಾರ ರಕ್ಷಣೆ ಮಾಡತ್ತೀನಿ ಸದ್ದ ವರದಿ ಮೇಲ? ಭಾಲ್ಕಿದಾಗ ಪೆಟ್ ತಿಂದ್ರ ಆಸ್ಪತ್ರೆ ಒಳಗಡೆ ಬಂದ್ರ ಅಮ್ಮ ಎಲ್ಲಿದ್ದಾಳೆ ಹೇಳ್ರಿ ಅಂತ ಕಸಿ ಹೇಳ್ತಾ ಇದ್ದ. ಸರಿ ಅಮ್ಮ ಇದ್ದಾಳ, ಸರಿ ಅಮ್ಮನ ಇಲ್ಲ ಆಸ್ಪತ್ರೆ ಅಂತ ಹೇಳಿ ಬರ್ರಿ ಅಂತ ಕಸಿ ಹೇಳಿದ್ರ ಅವ ಬಂದ್ ಹೋಗಲ್ರಿ. ಲಾಸ್ಟ್ ಏನದ ಅಂದ್ರೆ, ಎಷ್ಟು ನಿಮಗೆ ಎಷ್ಟು ಫೋನ್ ಮಾಡ್ಬೇಕು, ನಿಮ್ ಫೋನ್ ಇದನ್ನೇ ಆಗಿಲ್ಲ, ಇನ್ಕಮಿಂಗ್ ತೋರ್ಸ್ಯದ ಅದು ತೋರ್ಸ್ಯದ ಅಂತ ಕಸಿ ಹೇಳಕ್ ಪ್ರಾರಂಭ ಮಾಡಿದ. ಆ ಭಾಲ್ಕಿ DSP ಎಂತ ನಾಲ್ಕು ಅಂತ ಕೇಳಿ. ಸೊ ಇಂಥವೆಲ್ಲ ಮಾಡ್ತಾ ಇದ್ದಾನ ಅವನು. ಇದಕ್ಕೆಲ್ಲ ಏನಪ್ಪಾ ಅಂತ ಕಸಿ ಹೇಳಿದ್ರೆ, ನಿಜವಾಗ್ಲೂ ಹೇಳ್ತಾ ಇದೀವಿ, ಭಾಲ್ಕಿದಲ್ಲಿ
ವಿವಿಧ ದಲಿತ ಸಂಘಟನೆಗಳ ವತಿಯಿಂದ ಏನು ರಾಚಪ್ಪ ಗೌಂಡ್ಗಾಂವದಲ್ಲಿ ಏನು ಹಲ್ಲೆ ಆಗ್ಯದ ಮಹಿಳೆಗೆ, ಅವ್ರೇನದ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನದ ಚಿಕಿತ್ಸೆ ಪಡೆಯುತ್ತಿದ್ದಾರ. ಅದೇನದ ಕೂಡಲೇ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಅಲ್ಲಿ ಹೋಗಿ ಪರಿಶೀಲಿಸಿ ಯಾವ ತಪ್ಪದ, ಯಾವ್ದು ಕರೆಕ್ಟ್ ಅದ, ಯಾವ ಸುಳ್ಳದ, ಅದು ಸತ್ಯ ಸತ್ಯತೆ ಅನ್ನೋದನ್ನ ಕಂಡು ಹಿಡ್ದು ಯಾರು ತಪ್ಪು ಮಾಡಿದಾರ ಅಂತ ಅಧಿಕಾರಿಗೆ ಏನದ ಕೂಡಲೇ ಏನದ ಅಮಾನತ್ ಮಾಡಕ ಸರ್ಕಾರಕ್ಕೆ ಏನದ ಶಿಫಾರಸ್ ಮಾಡಬೇಕು. ಶಿಫಾರಸ್ ಮಾಡಲು ಏನದ ವಿಳಂಬ ಮಾಡಿದ್ರ ಹಂತ ಹಂತವಾಗಿ ಏನದ ನಾವು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ನೀಡ್ತೇನೆ ಬಂಧುಗಳೇ.
ನಾವು ನಿರಂತರವಾಗಿ ಭಾಲ್ಕಿಯಲ್ಲಿ ನಡ್ತಿರುವಂತಹ ಘಟನೆಗಳನ್ನ, ದಲಿತ ವಿರೋಧಿ ಕೆಲಸ, ದಲಿತ ವಿರೋಧಿ ಇದ್ದಂತ ಅಲ್ಲಿದ್ದ ಉಸ್ತುವಾರಿಗಳು ಮತ್ತು ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ದಲಿತರ ಮೇಲೆ ಅನ್ಯಾಯ ಆಗ್ತಾನೆ ಇದ್ದಾವ. ನಮ್ಮಲ್ಲಿ ಲಿಸ್ಟೇ ಇದೆ, 6-7 ಪ್ರಕರಣ ದಾಖಲೆ ಆದರೂ ಕೂಡ ಯಾವುದೇ ರೀತಿಯ ಅವ್ರ ಮೇಲೆ ಪ್ರಕರಣ ಇದು ಮಾಡಿಲ್ಲ.
ನಮ್ಗೆ ನ್ಯಾಯ ಕೊಡ್ತಾ ಅಂತ ಅವ್ರು ಕೆಲಸನೇ ಮಾಡ್ತಾ ಇಲ್ಲ. ದಲಿತರ ಮೇಲೆ ಆಗ್ಯದಂತಂದ್ರೆ ಎಲ್ಲೋ ಒಂದು ನಾಯಿಗೆ ನಾಯಿ ಕಚ್ಚಿ ಹೊಡಿ ಹೊಡಿಯೋದು ಅನ್ನೋದು ಲೆಕ್ಕದಾಗ ಆ ರೀತಿ ಕೇಳಾಗ ನಮ್ಗೆ ನೋಡ್ಕೊತಾ ಇದ್ದಾರೆ. ಇದಕ್ಕ ಆದಷ್ಟು ಜಲ್ದಿ ತಡಿ ಹಿಡ್ಕೋಬೇಕು ನೀವು. ಇಲ್ಲ ಅಂತಂದ್ರೆ ನಮ್ಮ ದಲಿತ ಸಂಘಟನೆ ಎಲ್ಲ ಒಕ್ಕೂಟದಿಂದ, ನಮ್ಮ ಬೀದರ್ ಜಿಲ್ಲೆ ವತಿಯಿಂದ ನಮ್ಮ ಶಕ್ತಿ ಏನದ ಅಂಬುದು ಮುಂದೆ ಭಾಲ್ಕಿ ತಾಲೂಕಕ್ಕೆ ನಾವು ತೋರ್ಸ್ಬೇಕಾಗ್ತದ, ಜಿಲ್ಲಾಡಳಿತಕ್ಕೆ ತೋರ್ಸ್ಬೇಕಾಗ್ತದ ಭಾಲ್ಕಿ ತಾಲೂಕದು. ಮತ್ತ ನಮ್ದು ಕಾಂಗ್ರೆಸ್ ಸರ್ಕಾರಕ್ಕೂ ನಮ್ದು ಸರಿಯಾದ ಉತ್ತರ ಕೊಡ್ಬೇಕಾಗ್ತದ. ಆದಷ್ಟು ಜಲ್ದಿ ನಮ್ಮ ದಲಿತರ ಮೇಲೆ ಅನ್ಯಾಯ ಆಗ್ತಿರೋದಕ್ಕ ತಿರುಗಿ ನೋಡ್ರಿ, ಯಾವ ರೀತಿ ನಮ್ ಕಷ್ಟ ಆಗ್ತದ. ನಮ್ ಕಷ್ಟಕ್ಕ ಯಾರು ಕಣ್ಣು ನೋಡ್ತಾರೆ, ಯಾರು ಇರ್ತಾ ಇಲ್ಲ ಅಲ್ಲಿ. ನಮ್ಮ ಉಸ್ತುವಾರಿ ಕೂಡ ಅಲ್ಲೇ ಇರ್ತಾರ. ಬಟ್ ಅಲ್ಲಿ ಬಂದು ಏನಾಗ್ಯದ ಏನಿಲ್ಲ ಅಂತ ಒಂದ್ಸರಿ ಬಂದು ನೋಡಕ್ನವ್ರು ಇಲ್ಲಿ ಇದಿಲ್ಲ ಅವ್ರು. ಅವ್ರಿಗೆ ಟೈಮ್ ಸಿಗಲ್ಲ ಅಂತ ಇಲ್ಲಿ ಬರ್ಲಾಕ ಹೋಗಿ ನಮ್ಮ ದಲಿತರಿಗೆ ಅನ್ಯಾಯ ಆದ್ರು ಅದನ್ನು ಅಲ್ಲಿದ್ದಂತ ನಮ್ಮ ದೊಡ್ಡ ದೊಡ್ಡ ಲೀಡರ್ಗಳು, ನಮ್ಮ ದಲಿತರ ಲೀಡರ್ಗಳು ಅವರು ಕೂಡ ನಮಗೆ ಕಾಪರೇಟ್ ಮಾಡ್ತಾ ಇಲ್ಲ. ಎಲ್ಲ ರಾಜಕೀಯದ ಗುಲಾಮಗಿರಿ ಆಗಿದ್ದಾರೆ. ಅದಕ್ಕ ನಮ್ ಶಕ್ತಿ ಏನದ ಅಂಬುದು ಕೆಲವೇ ದಿನದಲ್ಲಿ ಇದು ಲಾಸ್ಟ್ ಕೊನೆಯಾಗಿರ್ಬೇಕು. ಭಾಲ್ಕಿ ತಾಲೂಕದ ನಮ್ಮ ದಲಿತರಿಗೆ ಅನ್ಯಾಯ ಆಗಿಂದ ಇದು ಕೊನೆಯಾಗಿರ್ಬೇಕು. ಇದಕ್ ನ್ಯಾಯ ಸಿಗಬೇಕು. ಒಂದ್ ವೇಳೆ ಇದಕ್ ನ್ಯಾಯ ಸಿಕ್ಕಿಲ್ಲ, ಮತ್ತೊಂದು ಮುಂದೆ ಘಟನೆ ಬಂತಂದ್ರು ಅದಕ್ಕೆ ತಕ್ಕ ಪಾಠನ ಬೀದರ್ ಜಿಲ್ಲೆ ವತಿಯಿಂದ ದಲಿತ ಸಂಘಟನೆ ಒಕ್ಕೂಟದಿಂದ ನಾವು ತೋರ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ಬುದ್ಧ, ಬಸವ, ಅಂಬೇಡ್ಕರ ಅವರ ಕಾಲಿಗೆ ನಮಸ್ಕರಿಸುತ್ತಾ, ಇಂದು ಬೀದರ್ ಜಿಲ್ಲೆಯಲ್ಲಿ ಅನೇಕ ದಲಿತ ಪರ ಒಕ್ಕೂಟ ಹೋರಾಟಗಳಿಂದ ಏನು ಹೋರಾಟ ಕರೆದಿದ್ದೀರಿ, ಈ ಹೋರಾಟದಲ್ಲಿ ಪಾಲ್ಗೊಂಡ ಎಲ್ಲ ಸಂಘಟನೆಯ ಮುಖ್ಯಸ್ಥರಿಗೆ, ಸದಸ್ಯರಿಗೆ, ಸಂಘಟನೆಯ ಅಧ್ಯಕ್ಷ, ಉಪಾಧ್ಯಕ್ಷರೆಲ್ಲರಿಗೂ, ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಬಂದಿರೋಗೋಸ್ಕರ ಧನ್ಯವಾದ ತಿಳಿಸ್ತೀನಿ. ಭಾಲ್ಕಿ ತಾಲೂಕಿನಲ್ಲಿ ನಾವು ನೋಡ್ಬೇಕಾದ್ರೆ ಯಾವುದೇ ಸಮಸ್ಯೆ ಆಗಿರ್ಲಿ, ಮಳಚಾಪುರದಲ್ಲಾಗಿರ್ಲಿ, ಭಾಲ್ಕಿಯಲ್ಲಾಗಿರ್ಲಿ, ಮತ್ತೆ ಅಲ್ಲಿ ನಮ್ಮ ಭಾಲ್ಕಿ ತಾಲೂಕಿನ ಮೆಳಕುಂದ ಗ್ರಾಮದ ಒಂದು ಮೊರಾರ್ಜಿ ಹಾಸ್ಟೆಲ್ ಇದೆ. ಆ ಮೊರಾರ್ಜಿ ಹಾಸ್ಟೆಲ್ ಅಲ್ಲಿ ನಮ್ಮ ದಲಿತ ಹಾಸ್ಟೆಲ್ ಆಗಿರೋ ಒಂದೇ ಒಂದು ಕಾರಣದಿಂದ, ಪರಿಶಿಷ್ಟ ಜಾತಿಗೆ ಸೇರಿರುವಂತಹ ಹಾಸ್ಟೆಲ್ ಆಗಿರೋ ಕಾರಣದಿಂದ ಅಲ್ಲಿರ್ತಕ್ಕಂತಹ ಅಲ್ಲಿ ಏನು ಹೆಣ್ಣು ಮಕ್ಕಳ ಮೇಲೆ ಏನು ಕೆಟ್ಟ ದೃಷ್ಟಿ, ಅನೇಕ ಬೇರೆ ಬೇರೆ ಕೇಸ್ಗಳಿದ್ವು, ಅವೆಲ್ಲವೂ ಕೂಡ ಮುಚ್ಚಾಕಿದ್ದಾರೆ. ಯಾಕಂತಂದ್ರೆ ಅದು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂತ ಹಾಸ್ಟೆಲ್. ಅದೇ ರೀತಿ ಇವಾಗ ರಾಚಪ್ಪ ಗೋಣ್ಗಾಂವ್ ಅಲ್ಲಿ ಏನ್ ಘಟನೆ ಆಗಿದೆ, ಆ ಘಟನೆ ಆಗಿರ್ತಕ್ಕಂತಹ ಆ ಒಂದು ಪೀಡಿತ ಮಹಿಳೆ ಅವರನ್ನ ಆಸ್ಪತ್ರೆಯಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಇಲ್ಲಿನ ಆಸ್ಪತ್ರೆಯವರು ಕೂಡ ಇದರಲ್ಲಿ ಶಾಮೀಲಾಗಿರ್ತಾರೆ. ಯಾಕಂತಂದ್ರೆ ಅಲ್ಲಿರ್ತಕ್ಕಂಥ ಕುಟುಂಬಸ್ಥರಿಗೆ ಆ ಏನು ಮೆಡಿಕಲ್ ರಿಪೋರ್ಟ್ ಇರ್ತಾವು, ಆ ಮೆಡಿಕಲ್ ರಿಪೋರ್ಟ್ ಕೂಡ ತೋರಿಸ್ತಾ ಇಲ್ಲ. ಈಗ ಹಂದಿ ಹುಡ್ದಿದೆ ಅಂತ ಹೇಳ್ತಾರೆ DSP ಅವರು. ಹಂದಿ ಹುಡ್ದಿದೆ ಅಂತಂದ್ರೆ ಯಾವ್ದಾದ್ರು ಒಂದು ಪ್ರಾಣಿ ಹುಡಿತು ಅಂದ್ರೆ ಆ ಪ್ರಾಣಿ ಮೆಡಿಸನ್ನೇ ಅವ್ರಿಗೆ ಕೊಡೋದು. ಆದ್ರೆ ಅಲ್ಲಿ ಯಾವ ಪ್ರಾಣಿ ಹುಡ್ದಿದೆಯೋ ಅಥವಾ ಮನುಷ್ಯರು ಹುಡ್ದಿದಾರೋ ಆ ಮೆಡಿಸಿನ್ ಪ್ರಕಾರ ಗೊತ್ತಾಗತ್ತೆ. ಹಾಗಾಗಿ ರಿಪೋರ್ಟ್ ಕೂಡ ಕೊಡ್ತಾ ಇಲ್ಲ. ಆ ರಿಪೋರ್ಟ್ ಕೊಡ್ತಾ ಇಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಭಾಲ್ಕಿ ಆಡಳಿತ, ಅದೇ ರೀತಿ ಬೀದರ್ ಆಸ್ಪತ್ರೆ ಆಡಳಿತ ಇದರಲ್ಲಿ ಶಾಮೀಲಾಗಿದೆ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ. ಈ ರೀತಿ ಅನೇಕ ರೀತಿಯಲ್ಲಿ ನಮ್ಮ ಸ್ಪೆಷಲಿ ಭಾಲ್ಕಿಯಲ್ಲಿ ಅನೇಕ ಇಂಥ ವಿಷಯಗಳನ್ನ ನೋಡ್ತಾ ಇದೀವಿ. ದಲಿತ ಒಕ್ಕೂಟಗಳು ಬರ್ತಾ ಇರ್ತವೆ, ದಲಿತ ಒಕ್ಕೂಟಗಳು ರೆಡಿ ಆಗ್ತಾ ಇದಾವೆ. ಆದ್ರೆ ಯಾವುದೇ ಹೋರಾಟದಲ್ಲಿ ಅದೇ ಒಕ್ಕೂಟಗಳು ಕೈ ಜೋಡಿಸ್ತಾ ಇಲ್ಲ. ರಾಜಕೀಯ ವಿಷಯ ಇದ್ದಾಗ ಎದ್ದು ನಿಂತ್ಕೊಂಡು ಜಯ ಜಯಕಾರ ಹುಡ್ಕೊಂಡು ಎಲ್ಲಾ ರೀತಿಯಲ್ಲಿ ಉಸ್ತುವಾರಿ ಸಚಿವರಿಗಾಗಿರ್ಲಿ ಅಥವಾ ಭಾಲ್ಕಿ MLA ಅವರು, ಅದೇ ರೀತಿ MP ಅವರು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಇದ್ದಾಗ ನಮ್ಮ ಜನನೇ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು. ಅಂತ ವಿಷಯದಲ್ಲಿ ಒಂದು ಗುಲಾಮಗಿರಿ ಪದ್ಧತಿ ಆಗ್ತಾ ಇದೆ. ಆ ಗುಲಾಮಗಿರಿ ಪದ್ಧತಿ ಯಾವಾಗ ನಮ್ಮ ಸಮಾಜಗಿರಿ ಪದ್ಧತಿ ಆಗತ್ತೋ ಅವಾಗ ನಮ್ಮ ಹೋರಾಟಗಳನ್ನ ನಾವು ನ್ಯಾಯಬದ್ಧವಾಗಿ ತೆಗೆದುಕೊಳ್ಳಲಿಕ್ಕೆ ಆಗತ್ತೆ. ಹಾಗಾಗಿ ಮುಂದೆ ಬರುವಂತಹ ಸಮಯದಲ್ಲಿ ಇದೇ ರೀತಿ ಏನು DYSP ಅವರಿಗೆ ಅಮಾನತು ಮಾಡದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ಇಡೀ ಜಿಲ್ಲಾದ್ಯಂತ ಉಗ್ರ ಹೋರಾಟ ಮಾಡುವ ಮುಖಾಂತರ ಬೀದರ್ ಜಿಲ್ಲೆಯನ್ನ ಬಂದ್ ಮಾಡುವ ಪರಿಸ್ಥಿತಿಯು ಕೂಡ ಬರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮಾರ್.
ಎರಡೇ ಪಾಯಿಂಟ್ಸ್ ಹೇಳ್ತೀನಿ. ಭಾಲ್ಕಿ ತಾಲೂಕದಾಗ ಖರ್ಚಿ ಅಂತ ಗ್ರಾಮ ಬರ್ತದೆ. ಆ ಗ್ರಾಮದಲ್ಲಿ ದಲಿತರು ಆ ಗ್ರಾಮದ ಒಳಗ್ ಹೋದ್ರ ಆ ಗ್ರಾಮಸ್ಥರು ಏನ್ ಮಾಡ್ತಾರ, ಗ್ರಾಮದ ತೊಳಿತಾರ್ರಿ ಸ್ವಚ್ಛವಾಗಿ ನೀಟಾಗಿ. ಅಂತ ಪರಿಸ್ಥಿತಿ ಯಾಕೆ ಹೊಂಟದ ಅಂದ್ರ ಅಲ್ಲಿರ್ತಕ್ಕಂಥ MLA Ishwar Khandre ಅದರಲ್ಲ, ಅವ್ರು ಉಸ್ತುವಾರಿ ಸಚಿವರು, ಅವರು ದಲಿತರು ಕೇವಲ ವೋಟ್ ಬ್ಯಾಂಕ್ ಬೇಕು, ದಲಿತರ ಮೇಲೆ ಅನ್ಯಾಯ ಆಗಲಿ ಅವ್ರು ಸತ್ತೋಗ್ಲಿ, ನಾಯಿ ನರಿ ಪ್ರಾಣಿ ಪಕ್ಷಿಗಳಿಗೆ ಬೆಲೆ ಅದ, ಆದ್ರ ಭಾಲ್ಕಿ ತಾಲೂಕದಲ್ಲಿ ನಮ್ ದಲಿತರಿಗೆ 1% ಬೆಲೆ ಇಲ್ಲ. ಕಾನೂನು ಇರೋದೇ ನೊಂದವರ ಪರವಾಗಿರ್ಬೇಕಂತ ಹೇಳಿ. ಅಲ್ಲಿ ಈ ಅಮ್ಮವ್ರು ಫೋನ್ ಮಾಡಿದ್ರು, ಈ ಹುಡುಗರು ಫೋನ್ ಮಾಡಿದ್ರು, ಅವ್ರಿಗೆ ಈಗ ಗೌತಮ್ ಪ್ರಸಾದ್ ಅಣ್ಣವ್ರು ಮಾತಾಡಿ ನೋಡಿದೆವು, ಹಂದಿಗೆ ಅರೆಸ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ. ಹಂದಿಗೆ ಅರೆಸ್ಟ್ ಮಾಡಕ್ಕೆ ಅದಕ್ಕೆ ಒಂದು ಇಲಾಖೆ ಅದ. ಹಂದಿ ಹೊಡೆದದ, ಮಂದಿ ಹೊಡೆದಾರ, ಏನು ಲೋಫರ್ ಜನ ಹೊಡೆದಾರ ಅಂತ ಹೇಳಿ ಅದಕ್ಕೊಂದು ತನಿಖೆ ಮಾಡ್ತಾರ. ತನಿಖೆದಾಗ ಎಲ್ಲ ಕ್ಲಿಯರ್ ಆಗಿ ಬರ್ತದ್ರಿ. ಆದ್ರೆ ಅದನ್ನ ಬಿಟ್ಟು ಈಗ ನಮಗೆ ಜಿಲ್ಲಾದಾಗಿ ಭಯಭೀತರಾಗಿ ಹೋರಾಟಗಾರರು ಯಾಕೆ ಸೇರ್ತಾ ಇಲ್ಲ ಅಂತಂದ್ರ, ಈಗ ಈ ಹಿಂದೆ ಬಂದಿರ್ತಕ್ಕಂಥ SP ಇದ್ರಲ್ಲ ಚನ್ನಬಸವ ಲಂಗಟೆ ಸರ್, ಆ ಸಮಯದಲ್ಲಿ ಮಾಡಿದ್ರು ದಲಿತರದ್ದು ಫಸ್ಟ್ ಏನ್ ಮಾಡಿದ್ರು, ಮೀಟಿಂಗ್ ಕರೀತಿದ್ರು, ದಲಿತರು ಕೊಂಡು ಕೊಟ್ಟು ಏನಾರ ಅದೇನಪ್ಪ ಅಂತ ಹೇಳಿ. ಆದ್ರೆ ಈ ಬಂದಿರ್ತಕ್ಕಂಥ SP ಈ ಉಸ್ತುವಾರಿ ಸಚಿವರು ಹೇಳಿದ ಸಲುವಾಗಿ ಏನೋ ಅವ್ರ ಮನಸ್ಸಿಗೆ ಬಂದಿಲ್ಲ, ದಲಿತರಿಗೆ ಇಲ್ಲಿವರೆಗೆ ಯಾವುದೇ ರೀತಿ ಒಂದು ಮೀಟಿಂಗ್ ಕೂಡ ಕರ್ದಿಲ್ಲ.
ಇಂಥ ಭಯಭೀತರಲ್ಲಿ ನಾವು ಬದುಕ್ಲತ್ತೇವು. ಅದು ನಾವು ಹೋಗ್ಬೇಕಂದ್ರ ನಮಗ ಬಾಬಾ ಸಾಹೇಬ್ ಕೊಟ್ಟಿರೋದು ಮತದಾನದ ಶಕ್ತಿ. ಆ ಶಕ್ತಿ ಏನದಂದ್ರ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ವ್ಯಕ್ತಿಗೆ ಆಯ್ಕೆ ಮಾಡ್ಬೇಕು. ನಾವು ಅದಕ್ಕೆ ಮತ್ತೆ ದುರುಪಯೋಗ ಪಡಿಸ್ಕೊಳ್ತೇವೆ. ಅದು ನಾವು ಸರಿಯಾದ ವ್ಯಕ್ತಿಗೆ ನಾವು ಆಯ್ಕೆ ಮಾಡ್ದೇವು ಅಂತಂದ್ರ ನಮಗಿದು ಅನ್ಯಾಯ ಅತ್ಯಾಚಾರ ಆಗಲ್ಲ ಅಂತೇಳಿ ಭಾವಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್.
ನಮಗದು ಅರ್ಥ ಆಗಿಲ್ರಿ ಅದು ಒಟ್ಟು.
ಹಂದಿ ನೋಡ, ಅದು ಪೌಲ್ ನೋಡು, ಪೌಲ್ ನೋಡಪ್ಪ ಅಂತ ತೋರಿಸ್ತಾನ. ಇದು ಆ ಪೊಲೀಸ್ ಸ್ಟೇಷನ್ ಏನಂತಾನ, ಏ ಕಪ್ಪು ಹುಡುಕಿರೋ ಮಗನೇ, ಮನೆ ಕಳ್ಸೆ ನೀನು.
ಸರ್, ನ್ಯಾಯ ಕೇಳಕ್ ಹೋದ್ರೆ ಈ ರೀತಿ ನಮ್ಗೆ ಈ ರೀತಿ ಮಾಡಿದ್ರೆ ನಮ್ಗೆ ಎಲ್ಲದ ರೀ ನ್ಯಾಯ ಸರ್?
ನೋಡು ನೋಡು, ಏ ಪೌಲ್ ನೋಡು, ಪೌಲ್ ನೋಡಿ ಹ್ಯಾಂಗ ನ್ಯಾಯ ಮಾಡ್ತೀನಿ ನೀನು, ಹಿಂಗೆ ಸುಳ್ಳಾಡ್ತಿ ಸರ. ಇಲ್ಲಿ ನೋಡಿದು ಗಜ್ಜಾಗ್ಯದ ಒಳಡಿ ಇದು ಪೌಲವ. 4 ದಿವಸ ಆಯ್ತು. 4 ದಿವ್ಸಿಗೆ ಏನದ ಅಂತಂದ್ರೆ ಇದು ಪೌಲ್ ಹೆಂಗಿರ್ತಾವ? ನಿಮ್ಮ ಮರ್ದಿನ ಬರೋದು ಮರ್ದಿನ ಬಂದ್ ಕಸಿ ಪಂಚನಾಮ ಮಾಡ್ಕೊಂಬಂದಿತ್ತು. ಈಗ ಯಾಕೆ ಬಂದ್ರಿ ನೀವು? ಹಾ, ನೀವು ನನಗೆ ಹಂದಿ ಬೇರೆ ಕಡೆ ಏನಂದ್ರೆ ಕೆದರ್ಲಕ್ ಹಚ್ಚಿ ನೋಡು, ಹಂದಿ ಕೆದರಿದಿಲ್ಲ ನೋಡು, ಹಂದಿ ಕೆದರ ನೋಡು ಅಂತ ತೋರಿಸ್ತಾನ ನನಗೆ.
ಸರ್ ಏನಾಗಿದೆ ಸರ್?
ನಂದ ಕಾಲ್ ಬಿದ್ದು ಹೇಳ್ದ, ಗರೀಬ್ ಮನುಷ್ಯ ಇದ್ದೇನೋ ಸರ್. ಮತ್ತ ನಾವು ಎಲ್ಲ ಇಬ್ಬರು ಇದ್ದೇವು. ಮತ್ತೆ ಪಡ್ಬೋದು ಕಡೆಯಿಂದ ಕಡೆಯವ ಮತ್ತೇನದ ಅಂತಂದ್ರೆ ನೋಡ್ರಿ ಬರೋಬ್ಬರ್ ಕಾಲ್ ಬಿದ್ದು ಹೇಳ್ತೇವ, ಇದು ಬರೋಬ್ಬರ್ ನ್ಯಾಯ ಮಾಡ್ರಿ ಅಂತಂದ. ಏ ನಾ ಎಲ್ಲ ಮಾಡ್ತಪ್ಪ, ನೀ ಏನ್ ಮಾಡ್ದ? ನೀವು ಹೊಲ್ದಾಗ ಹೋದ್ರಿ ನೀವು ಹೊಲ ಮಾನ್ಯ ಪೊಲೀಸರು ಕಳಿಸ್ತಾ, ಮನಿ ಪೊಲೀಸರು ಕಳಿಸ್ತಾ, ನೀ ಏನ್ ಚಿಂತೆ ಮಾಡಬೇಡ, ನಾನು ಸೋಯಾ ಬಂದು ಕುಂತದ ಹೊಲ ಅಲ್ಲಿ ಯಾರು ಹೋಗಲ್ಲ. ಮತ್ತೇನದ ಅಂತಂದ್ರ ನೀ ಏನ್ ನ್ಯಾಯ ಮಾಡ್ತೀರಿ ಊರಾಗ ಅಂದನ. ಅಂದ್ರ ಐಲ ನೀನ್ ಏನ್ ಮಾಡ್ದ? ಆ ಇದ್ರ ಠಾಣಾ ಪೊಲೀಸರಿಗೆ ಒಟ್ಟು ಮಾತಾಡ್ಕೊಟ್ಟಿಲ್ಲ ಮಗನೇ, ನಿನ್ನ ಮನೆಗೆ ಕಳಿಸಿ ಅಂದ ಅಂದ್ರೆ ಅವ್ರಿಗೆ ಏನ್ ಮಾಡ್ಬೇಕು ಹೇಳಿ?
ನಿಮ್ ಸಿಗ್ನೇಚರ್ ತಗೊಂಡ್ರೇನ್ರಿ?
ನಳ್ಳನ್ ಪೇಪರ್ ಸಿಗ್ನೇಚರ್ ತಗೊಂಡಾರ ಏನು
ತಗೊಳಣ. ಹಾ, ತಗೋ.
ಸರ್?
ಬರ್ದಿದ್ ತಗೊಂಡಾರ?
ಅದು ಎದ್ರ ಕಡೆ ತಗೊಂಡ್ರ ಸರ್? ಕೇಸ್ ಮುಚ್ಚ ಕಡೆ ತಗೊಂಡಾರ, ಇವರೆಲ್ಲ ಒಪ್ಕೊಂಡಿರ ಅಂತ ಹೇಳಿ ಸರ್.
ಅದ ಪಂಚನಾಮ ಅಂದ್ರೆ ಇಲ್ಲ ಆಗ್ಯದಪ್ಪ, ಇದು ಇಲ್ಲಿ ಆಗ್ಯದಪ್ಪ ಅಂಬ
ಅದು ನಮ್ಗೆ ಹಿಂಬರ ಕೊಡ್ಬೇಕು ಸರ್, ಅದು ವಾಪಸ್ ಕೊಡ್ಬೇಕು ಅದು.
ಈಗ ಏನಾಗಿದೆ ಸರ್, ಅದು ಟೋಟಲಿ ವಾತಾವರಣ ಸರ್ ಅಲ್ಲ ಗ್ರಾಮದಲ್ಲಿ. ಈಗ ಏನು ಸರ್, ಅದು ಜಾತಿ ದಂಗೆ ಮಾಡಕ್ ಪ್ರಚೋದನೆ ಕೊಡ್ತಾರಲ್ಲ, ಆ ಪೊಲೀಸರು ಕೊಡ್ತಾ ಇದಾರೆ ಸರ್ ಈ ಕೇಸ್. ನಿಜವಾಗ್ಲೂ ಸರ್. ಆ ಹೊಡೆದಿನೋರು ಅವ್ರು ಒಂದ್ ಕಡೆ ಇರ್ತಾರೆ ಸರ್, ಅದು ಬೇರೆ ಅಲ್ಲ.
ಮಾಡಿ ಒಂದ್ ಕಡೆ
ಆ ಜನರಿಗೆ ಎಬ್ಸ್ ಕೂಡಿಸ್ಲತ್ತಾರ ಸರ್ ಆಕ್ಚುಲಿ ಸರ್. ಇದು ಪೊಲೀಸ್ ವ್ಯವಸ್ಥೆನೇ ಸರ್. ಮತ್ತು ಅಲ್ಲಿ ಏನಾದರೂ ಗಲಾಟೆ ಆಗ್ತು ಅಂತಂದ್ರೆ ಅಲ್ಲಿ ಪೊಲೀಸರೇ ಕಾರಣ,
ಜವಾಬ್ದಾರರು ಅವರೇ ಇರ್ತಾರೆ.
ಅದು ಕ್ರಿಯೇಟ್ ಮಾಡ್ತಾರೆ ಸರ್. ಯಾಕಂತಂದ್ರೆ ನಾವು ಇದು ಅನ್ನೆಸೆಸರಿ ಸುಳ್ಳು ಹೇಳ್ತಾರ ಸರ್. ನೀವು ಸರ್, ನೀವೇ ಸ್ವತಃ ಜಿಲ್ಲಾಧಿಕಾರಿ ಒಂದು ಹೋಗಿ ಬಂದ್ರಿ ಸರ್, ಇಲ್ಲ ಆಸ್ಪತ್ರೆಗೆ ಹೋಗಿ ಸರ್, ಆ ಅಮ್ಮಂಗೆ ನೋಡ್ರಿ ಸರ್ ನೀವು.
ನೀವು ನೋಡ್ರಿ,
ಹ್ಞೂ ಸರ್, ಇಲ್ಲೇ ಸರ್.
ರಿಮ್ಸ್ ಸರ್.
ಆ ಸಾಬರಿ ಇದೆ ಅಂದಿದ್ರು, ಆ ಸಾಬರಿ ಇದೆ ಅಂದಿದ್ರು.
ಅಲ್ಲಿ ಇರ್ಲಿಲ್ಲ ಸರ್ ಅವ್ರಿಗೆ.
ನೀವು ಅಲ್ಲಿ ಹಾಸ್ಪಿಟಲ್
ಸರ್,
ಆ ಪೆಟ್ಟು ಹತ್ತಿ ನೋಡ್ಕೊಂಡು ಸರ್, ಅಲ್ಲಿಂದ ಇರ್ತಕ್ಕಂಥ ಅಲ್ಲಿನ ಹಾಸ್ಪಿಟಲ್ದವರು ಅವರು ಚಿಕಿತ್ಸೆಗೆ ಹೈಯರ್ ಚಿಕಿತ್ಸೆ ಬೇಕಂತ ಅಲ್ಲಿಂದ ಭಾಲ್ಕಿಯಿಂದ ಬೀದರ್ ಬ್ರಿಮ್ಸ್ ರೆಫರ್ ಮಾಡಿ ಸರ್. ರೆಫರ್ ಮಾಡೋ ಅಮ್ಮ ಹೋಗಿದ್ರೆ ಅವ್ರ ಜೊತೆ ಪೊಲೀಸ್ ಇಲ್ಲ ಮತ್ತೆ ಯಾರು ಸಿಬ್ಬಂದಿ ಇಲ್ಲ ಸರ್.
ಯಾರು ಇಲ್ಲ ಸರ್.
ಯಾರಿಲ್ಲ ಸರ್. ಮತ್ತೆ ಏನಾದ್ರು ಮತ್ತೆ ಬೇರೆ ಮತ್ತೆ ಇಶ್ಯೂ ಅದು ಇವ್ರು ಹಂದಿ ಹೊಡೆದಕ್ಕಂತ ಇವರೇ ಹೇಳೋದು. ಮತ್ತು ಅಟ್ಲೀಸ್ಟ್ ಹಂದಿ ಹೊಡೆದ್ರಲ್ಲ, ಫಾರೆಸ್ಟ್ ಇನ್ಫಾರ್ಮ್ ಮಾಡಬೇಕು, ಇಲ್ಲ ಅನಿಮಲ್ ಹಸ್ಬೆಂಡ್ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡಬೇಕು. ಅದು ಯಾವುದೂ ಇಲ್ಲ ಸರ್. ಪೊಲೀಸ್ಗಿರಿ ಪೀಪಲ್ ಗುಂಡಾಗಿರಿ ಮಾಡ್ತಿದ್ದಾರೆ ಸರ್ ಅಲ್ಲಿ. ಹಿಂಗಾಗಿ ಸರ್ ಪ್ರತಿ ಸಲ ಅದೇ ಹೇಳ್ತೀವಿ ಸರ್. ನಮ್ಮ ಕೂಗು ನೀವು ಪ್ರತ್ಯೇಕವಾಗಿ ಸರ್ ಬೀದರ್ ಜಿಲ್ಲೆದಲ್ಲಿ ಒಂದು SC atrocity meeting ಮಾಡಿಸಿ ಸರ್. ಅದೇ ಗೋಳು ಹೇಳ್ತೀವಿ ಸರ್. ಎಷ್ಟು ಸಲ ಹೇಳಿದ್ರು ಇದೇ ಅವ್ರಿಗೆ ಮನ್ ಮಾಡಿದ್ರೆ ಸರ್. ಈಗ ಕಮಿಟಿನೇ ಇಲ್ಲ ಸರ್. ಅದು ಯಾವಾಗ ಆ ಕಮಿಟಿಗೆ ಇದ್ರೆ 7 ಜನರಿಗೆ 5 ಜನ ಮಡ್ದೋಗಿದಾರೆ ಸರ್, ಸತ್ತೋಗಿದಾರೆ. ಅಂತರ್ ತಗೊಂಡು ಏನ್ ಮಾಡಕ್ ಸರ್?
ಐದು ಮಾಡ್ದಾಗರ ಅವ್ರಿಬ್ಬರ್
ಆಕ್ಟಿವ್ ಇದ್ದವ್ರು ಇದು ತಗೊಂಡ್ರಿ ಸರ್, ಅವರ ಸಮಸ್ಯೆ ಗಮನ ತರಕಾಯ್ತು ಸರ್. ಕಮಿಟಿ ಎಲ್ಲಿದೆ ಸರ್?
ಎಲ್ಲದ ಸರ್ ಕಮಿಟಿನಲ್ಲಿ
ಸರ್,
ಅದೇ ಕಮಿಟಿ, ಆ
ಹೆಸರು?
ನಿಮ್
ಕಮಿಟಿ ಇದೆ ಸರ್, 30 ವರ್ಷದಿಂದ ಅವರೇ ಇದ್ದಾರೆ ಸರ್.
ಸರ್, ಯಾರು ಒಲ್ಲ ಅಂದ್ರೆ ಅವ್ರಿಗೆ ಹೇಳ್ಲತ್ತಾರ.
ಅವ್ರಿಗೆ ಏನು ಗೊತ್ತು?
ಅವ್ರು ನಮ್ ಜರೂರತ್ ಇಲ್ಲ ಅಂದ್ರೆ ಅವ್ರಿಗೆ ಅವ್ರು ಹೇಳ್ದಂಗೆ ಕೇಳ್ತಾರ ಅವ್ರು.
ಇದ್ದವರು 30-45 ವರ್ಷ ಆಗಿದೆ ಸರ್. ಈಗ ಅವ್ರು ರಾಜಕೀಯ ನಿವೃತ್ತಿ ತಗೊಂಡಾರ, ಹೋರಾಟ ನಿವೃತ್ತಿ ತಗೊಂಡಾರ. ಅಂಥವ್ರು ತಗೊಂಡ್ ನಾವ್ ಏನ್ ಮಾಡಕ್ಕಾಯ್ತು ಸರ್? ಯಾವ ಯುವಕರಿಗೆ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಯುವಕರು ತಗೊಂಡ್ರ ಹಳ್ಳಿ ಹೋಗಿ ಅದೇನ್ ಸಮಸ್ಯೆ ಆದ್ ನಿಮ್ಗೆ ಗಮನ ತರಕಾಯ್ತು ಸರ್. ಈ ಬಾಲಿಕೆ ಇದೊಂದೇ ಸಮಸ್ಯೆ ಅಲ್ಲ, ಹತ್ತಾರು ಹಲವಾರು ಸಮಸ್ಯೆಗಳಿದೆ ಸರ್. ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೆ ಸರ್, ಸುಳ್ಳು ಜಾತಿ ಪ್ರಮಾಣ ಪತ್ರ ಸರ್, ಅದು ಕೂಡ ಸರ್ ನಮಗೆ ರಾಜಕೀಯದಿಂದ ನಮಗೆ ಕುತಂತ್ರ ಮಾಡಿ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡ್ ನಮ್ಮ ರಾಜಕೀಯ ಕೊಲ್ಯಾಪ್ಸ್ ಮಾಡ್ತಿದ್ದಾರೆ. ಮತ್ತು ನಮ್ಮ ಜನರ ಹೊಲದಾಗ ಈ ಆಯಿ ಹೋಗಿ ಆಕಿಗೆ ಹುಡ್ದಾಕಂತ ಪ್ರಯತ್ನ ಪಟ್ಟರು ಕೂಡ ಅದು ಹಂದಿ ಹೊಡೆದ ಪ್ರಯತ್ನ. ಯಾವುದೇ ರೀತಿ ನಮ್ಗೆ ನ್ಯಾಯ ಸಿಗುತ್ತಲ್ಲ ಸರ್. ನಾವು ಇವಾಗ ಬರೋದು ವಾಟ್ಸಪ್ ಗ್ರೂಪ್ದಾಗ ಹೆಂಗೆ ಬರ್ತದೆ ಸರ್ ಮೆಸೇಜ್, ಹಂಗೆ ಹೋಗ್ಬಿಟ್ಟು ಸರ್. ನಾವು ಪ್ರತಿ ಸಲ ಬರೋದು ಒಂದು ಮೆಸೇಜ್, ಇದು ದಲಿತ ಮೇಲೆ ಇದೇ ಆಗ್ಬಿಟ್ಟೆ ಸರ್.
ಅಮ್ಮ ಸರ್.
ಆ ಅಟ್ರಾಸಿಟಿದು ಒಂದು ಮೀಟಿಂಗ್ ತಗೊಳ್ಳಲ್ಲ ಸರ್ ಜಿಲ್ಲಾಧಿಕಾರಿಗಳು.
ಆ ಅಮ್ಮ ಸರ್, ಅದು ಬೆಳೆಗೆ ನಾಶ ಹಾಕ್ತಾರಲ್ಲ ಸರ್, ಕೀಟನಾಶಕ ಮದ್ದು ಸರ್, ಮದ್ದು ಕುಡಿಸ್ಲಕ್ಕೂ ಕೂಡ ಪ್ರಯತ್ನ ಆ ಅಮ್ಮ ಬಾಯಿ ತೆರೆದಿಲ್ಲ ಸರ್, ಬಾಯಿ ತೆರೆದ್ರ ಸರ್ ಮದ್ದು ಹಾಕಿಲ್ಲ ಸರ್ ಆಲ್ರೆಡಿ.
ಫರ್ಟಿಲೈಸರ್ ಮದ್ದು ಪ್ರಯತ್ನ.
ಆಗಿನ ಮೊದಲು ಕೊಂಡು ಸತ್ತವ.
ಅಷ್ಟು ಅರ್ಥ ಆಗಲ್ಲ.
ಹಂದಿ ಹೊಡೆದ್ರು ಬೈದಾಗ ಬಿದ್ದಂತೆ.
ಡಿ ಸಿ ಸಾಬ್ರಿಗೆ ಹೋಗಿ ಅಲ್ಲಿ ಹಾಸ್ಪಿಟಲ್ ಹೋಗಿ ನೋಡ್ರಿ ಅಂದ. ನೀವು ಇಲ್ಲಿ ನ್ಯಾಯ ಮಾಡಬೇಡಿ ಸರ್, ಅಲ್ಲಿ ಹೋಗಿ ನೋಡ್ರಿ ಅಂದ.
ಅದಕ್ಕೆ ದಯಮಾಡಿ ಸರ್, ತಾವು ಮೇಡಮ್ ಗಮನ ತಂದು ಒಂದ್ಸಲ ಸರ್ ಪ್ರಿನ್ಸ್ಗೆ ತಾವು ಒಂದು ರೌಂಡ್ಸ್ ಹಾಕ್ತಾರೆ.
ಈಗ ತಾವು ಹೇಳಿದ್ರಲ್ಲ, ಪ್ರಿನ್ಸಿಗೆ ನಾನೇ ಹೋಗ್ತೀನಿ.
ಓಕೆ, ಹಂಗೆ
ಮೇಡಮ್ ಅವ್ರ ಗಮನಕ್ಕೂ ತರ್ತೀನಿ. ಪ್ಲಸ್ ಈ ವಿಷಯ ಏನಿದೆ, SP ಸಾಹೇಬರಿಗೆ ಮೇಡಮ್ ಅವ್ರ ಕಡೆಯಿಂದ ಮಾತಾಡ್ತೀನಿ, ಸ್ವತಃ ನಾನು ಮಾತಾಡ್ತೀನಿ. ಮುಂದಿನ ಕ್ರಮ ಏನು?
ನಮ್ಮ ತಾಯಿಯವರು ಸುಮಾರು 30-35 ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ಕೊಂಡು ಎಂದೂ ಸುಳ್ಳು ಮಾತಾಡಿಲ್ಲ. ಬಟ್ ಅವ್ರದ್ದು ನಮ್ಮದು ಏನು ಜಗಳನೇ ಇಲ್ಲ ಈ ವಿಷಯದಲ್ಲಿ. ಬಟ್ ಯಾರು ಯಾರು ಅನ್ಯಾಯ ಮಾಡ್ಯಾರ, ಇದು ಪೊಲೀಸ್ ಸ್ಟೇಷನ್ PSI ಹಿಡ್ಕೊಂಡು DYSP ವರೆಗೆ ಪೂರ್ತಿ ರಾಜಕೀಯ ಒತ್ತಡದಿಂದ ಆಗಿರ್ಬೋದು, ಅದು ಯಾವ ಒತ್ತಡದಿಂದ ಆಗಿರ್ಬೋದು, ಅವ್ರ ಪರವಾಗಿ ಕೆಲಸ ಮಾಡ್ತಾರೆ. ನಮ್ಮ ಪರವಾಗಿ ಯಾರೂ ಕೆಲಸ ಮಾಡ್ತಾ ಇಲ್ಲ. ಯಾರ ಮೇಲೆ ಅನ್ಯಾಯ ನೀವು ಮಾಡಿರಿ, ಅವ್ರ ಪರವಾಗಿ ನೀವು ಯಾರನ್ನೂ ನೋಡ್ತಾ ಇಲ್ಲ. ನೀವು ಯಾರು ಅನ್ಯಾಯ ಮಾಡಿರಿ ಅವ್ರ ಪರವಾಗಿ ನೀವು ರಿಕಮೆಂಡೇಶನ್ ಹಚ್ಚಲತ್ತೀರಿ. ಅಂದರೆ ಹುಮ್ನಾಬಾದ್ನಿಂದ ರಿಕಮೆಂಡೇಶನ್ ಬಂದಿರ್ಬೋದು, ಕಲ್ಯಾಣದಿಂದ ರಿಕಮೆಂಡೇಶನ್ ಬಂದಿರ್ಬೋದು, ಬಾಲ್ಕಿದಿಂದ ರಿಕಮೆಂಡೇಶನ್ ಬಂದಿರ್ಬೋದು, ಆದರ್ ಪಾಲಿಟಿಷಿಯನ್ಸ್ರಿಂದ ರಿಕಮೆಂಡೇಶನ್ ಬಂದಿರ್ಬೋದು. ಬಟ್ ನಮಗೆ ಬಂದು ನೀವು ಯಾರನ್ನೂ ಕೇಳಿಲ್ಲ. ನಾನು ಈ ಮ್ಯಾಟರನ್ನು ಅಲ್ಲೇ ಸಾಲ್ವ್ ಮಾಡ್ತಿದ್ದೆ. ಬಟ್ ಯಾಕೆ ಇಂಥ ಇಂಥ ಮೈನರ್ ಬಾಯ್ಸ್ಗಳು ಇಂಥ ಇಂಥ ಕ್ರೈಮ್ ಮಾಡಿದಾಗ ಈ ಕ್ರೈಮ್ಗಳಿಗೆ ನೀವು ಇಲ್ಲೇ ಮುಚ್ಚಾಕೋದ್ರಿಂದ ಈ ಇದು ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಈ ಹುಡುಗರಾಗಿರ್ಬೋದು ದೊಡ್ಡ ದೊಡ್ಡ ಕ್ರೈಮ್ ಮಾಡ್ಬೋದು. ಸೊ ಇಂಥ ಕ್ರೈಮ್ಗಳಿಗೆ ನೀವು ಇಲ್ಲೇ ತಡೆಗಟ್ಟಬೇಕು. ನಾನು ಇದು ಏನು ಪರಿಹಾರಗೋಸ್ಕರ ಅಂತೇಳಿ ಮಾಡ್ತಾ ಇಲ್ಲ. ಖುದ್ದಾಗಿ ಭಾಲ್ಕಿ ಸರ್ಕಲ್ ಆಫೀಸರು ನಾನು ಸೆಟಲ್ಮೆಂಟ್ಗೋಸ್ಕರ, ಸುಹಾಸ್ ನಿನ್ಗೆ ಏನಾದರೂ ಅಮೌಂಟ್ ಬೇಕಪ್ಪ, ಏನಾದರೂ ನೀನು ಇದಕ್ಕೋಸ್ಕರ ಮಾಡ್ತಾ ಇಲ್ಲ ಅಂತಂದ್ರೆ ಕೈ ಜೋಡಿಸಿ ನಾನು ಅಲ್ಲೇ ಹೇಳಿದೆ, ನನಗೆ ಅಮೌಂಟ್ ಬೇಕಿಲ್ಲ. DYSP ಸಾಹೇಬ್ರು ಅಂತಾರ ಇಂಥ ಅಟ್ರಾಸಿಟಿ ಕೇಸನ್ನು ಇದು ರಿಜಿಸ್ಟರ್ಡ್ ಮಾಡಿ ಅಮೌಂಟ್ ಪ್ರಾಫಿಟ್ಗೋಸ್ಕರ ಇಂಥ ಕೇಸಸ್ಗಳು ಹಾಕ್ತಾ ಇದ್ದಾರೆ ಅಂತ. ಕುತ್ತಿಗೆ ಕೊಯ್ದಾರೆ ಇವರು, ಕುತ್ತಿಗೆ ಕೊಯ್ದಾರ. ಕುತ್ತಿಗೆ ಕೊಯ್ದಿರೋಗೋಸ್ಕರ ಯಾವ ವ್ಯಕ್ತನ್ನು ಬೆಳಬೇಕು, ನೀವು ಯಾವ ವ್ಯಕ್ತಿ ಹಾಕಬೇಕು? DYSPಗೆ ಏನು ಅರ್ಥ ಆಗಲ್ಲ. DYSP ಅಂತಾರೆ ಹಂದಿ ಕಚ್ಚದ ಅಂತಂತಾರೆ. 50-100 ಜನರ ಸ್ಟೇಟ್ಮೆಂಟ್ ತಗೋತಾರೆ. 50-100 ಜನರು ಅಲ್ಲಿ ಹೊಲದಲ್ಲಿ ಏನ್ ಮಾಡ್ತಾ ಇದ್ರಿ? ಅಲ್ಲೇನ್ ಶಾಪಿಂಗ್ ಮಾಲ್ ಐತಾ? ಅಲ್ಲೇನ್ ಹೋಟೆಲ್ ಐತಾ? ಏನೈತೆ ಅಲ್ಲಿ? ಬಳ್ಳಿ ಬಂಗಾರ ದುಕಾನ್ ಐತಾ ಅಲ್ಲಿ? ನಿಮ್ಗೆ ಅಷ್ಟು ನಾಲೆಜ್ ಇಲ್ಲ. ಹಂದಿ ಕಚ್ಚೋದ್ರಿಂದ ಯಾವ ತರ ಪರಿಣಾಮ ಆಗತ್ತೆ, ಯಾವ ತರ ನೀವೇನ್ ಮೆಡಿಕಲ್ ಸರ್ಟಿಫಿಕೇಟ್ ತಗೊಂಡ್ ಬಂದಿದ್ದೀರಾ? ಅದಕ್ಕೆ ಅನ್ನೋದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದೆ, ವೆಟರ್ನರಿ ಡಿಪಾರ್ಟ್ಮೆಂಟ್ ಇದೆ, ಹಾಸ್ಪಿಟಲ್ ಇದೆ. ಅವ್ರು ಇದು ಮಾಡ್ತಾ ಇರೋದು. ನೀವ್ಯಾರು ಡಿಸಿಷನ್ ತಗೊಂಡವ್ರು DYSP ಅವರೇ? ನಾನು ಕರೆ ಮಾಡಿದಾಗ ನಾನ್ ತಾಯಿಯವರು ಅಲ್ಲೇ ಹಲ್ಲೆಗೊಳಗಾದ ಸ್ಪಾಟ್ ಅನ್ನ, ಆ ಸ್ಪಾಟ್ ಅನ್ನ ಬಿಟ್ಟು ಬಿಟ್ಟು ಇವ್ರು ಬೇರೆ ಜಾಗದಲ್ಲಿ ಪಂಚನಾಮೆ ಮಾಡ್ತಾವ್ರು. ನಮ್ಮ ತಂದೆಯನ್ನ ಇವ್ರು ಅಂಜಿಸಿ ಅಂಜಿಸಿ ಪಂಚನಾಮೆಯಲ್ಲಿ ಎಂಟಿ ಪೇಪರ್ ಮೇಲೆ ಸಿಗ್ನೇಚರ್ ಮಾಡ್ಕೊಂಡು, ಏನಪ್ಪಾ ಅದು ಅಂಬೇಡ್ಕರಿಗೆ ನಡಿತೀಯ ಅಂತ, ಅಂಬೇಡ್ಕರ್ ನಿನ್ಗೆ ಹಿಂಗೆ ಕಲ್ಸ್ಕೊಂಟೆ ಅಂತ, ಇಂಥ ಸೆಂಟೆನ್ಸ್ಗಳು ಮಾತಾಡೋಕೆ ನಿಮ್ಗೆ ಎಷ್ಟಾದ್ರೂ ಒಪ್ಪಿಗೆ ಆಗತ್ತ ನಿಮ್ಗ? ಇದು ಈ ತರ ಬೇಡ. ಇಂಥ ಏನೋ ನನಗ್ ಬೇಡ ಆ ಅಮೌಂಟ್. ನಿಮ್ದು ಏನು ಅಟ್ರಾಸಿಟಿ ಏನು ಅಮೌಂಟ್ ಇದೆಯಲ್ಲ ಅದು ಬೇಡ, ನಾನೇ DYSP ಕೊಟ್ಟು ಬಿಡ್ತೀನಿ. ಅದು ಏನು ಕುತ್ತಿಗೆ ಕೊಯ್ದಿರೋದು ಆ ಪ್ರಕಾರ ನೀವು ಕೆಲಸ ಮಾಡಿ, ಅದ್ರ ಪ್ರಕಾರ ನೀವು ಇನ್ವೆಸ್ಟಿಗೇಷನ್ ಮಾಡಿ. ನಮ್ಮ ಮನೆಯಲ್ಲೇ ಕುಡಿಗಿಲ್ ತಗೊಂಡ್ ಹೋಯ್ತಾರೆ ಇವ್ರು. ಅಲ್ಲಿ ನಮ್ಮ ತಂದೆಯವ್ರು ಇದಾರೆ ಅಲ್ಲಿ, ನಮ್ಮ ಮನೆಗಿಂದ ಕುಡಿಗಿಲ್ ತಗೊಂಡ್ ಹೋಯ್ತಾರೆ ಇವ್ರು ಪಂಚನಾಮೆ ಇದು ಜಾಗದಲ್ಲಿ. ಸೊ ಈ ತರ
ಎವಿಡೆನ್ಸ್ ತಗೊಂಡ್ರ ನಿಮ್ಮಲ್ಲಿ ಸೀರಿಯಲ್ ಎವಿಡೆನ್ಸ್ ತಗೊಂಡ್ರ?
ಸೀರೆಗಳನ್ನು ತಗೊಂಡಿಲ್ಲ ನಾವು, ಆಮೇಲೆ ತಗೊಳ್ತೀವಿ ಅಂತ ತಂದ್ರು. ಸೊ ಈ ಈ ಇದು ಇಂಥ ಹುಡುಗರು ಇದು ದೊಡ್ಡ ದೊಡ್ಡ ಮುಂದೆ ಕ್ರೈಮ್ ಆಗ್ಬೋದು. ಯಾಕಂದ್ರೆ ಹಳ್ಳಿ ಪಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಆ ಹೆಣ್ಣು ಮಕ್ಕಳು ಕೆಲ್ಸಕ್ಕೋಸ್ಕರ ಒಬ್ಬರೇ ಹೋಗಿರ್ತಾರ. ಇಂಥ ದೊಡ್ಡ ದೊಡ್ಡ ಕೇಸ್ಗಳಾದ್ರೂ ಒಂದ್ ವೇಳೆ ನೀವು ಸಾಲ್ವ್ ಮಾಡಿರ್ಲಿಲ್ಲ, ಇದಕ್ಕೆ ನೀವು ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡಿದ್ರಿ ಅಂತಂದ್ರೆ ಇಂಥ ದೊಡ್ಡ ದೊಡ್ಡ ಮುಂದೆ ಕ್ರೈಮ್ಗಳು ಆಗ್ಬೋದು. ನನಗಿದು ಪ್ರಾಫಿಟ್ಗೋಸ್ಕರ ಮಾಡ್ತಾ ಇಲ್ಲ. I will give this amount to DYSP, 1 lakh I will give. You put the correct investigation against this boys. ನೀವು ಕರೆಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ. I don't want this money, ನಂಗೆ ಬೇಕಾಗಿಲ್ಲ. ನಾನೇ ಕೊಟ್ಟು ಬಿಡ್ತೀನಿ ನಿಮ್ಗೆ 1 ಲಕ್ಷ DYSP. ಈ ಅಟ್ರಾಸಿಟಿ ಸಮಾಜ ಕಲ್ಯಾಣದಿಂದ ಪ್ರಾಫಿಟ್ಗೋಸ್ಕರ ಮಾಡ್ತಾ ಇದ್ದೇನೆ ಅಂತೇಳಿ ಅವನ ನಮ್ಮ ಎದುರಾಳಿಗಳಿಗೆ ಅಟ್ರಾಸಿಟಿಗೋಸ್ಕರ ಅಮೌಂಟ್ಗೋಸ್ಕರ ಇದು ಮಾಡ್ತೀವಿ ಅಂತೇಳಿ ಅವ್ರದ್ದು ಸಂಘಟನೆಗಳಿಗೆ ಹೇಳಿ ಅವ್ರು ಮೋರ್ಚೆ ತೆಗಿಲಕ್ಕೆ ಹೇಳ್ತಾರೆ ಇವ್ರು. ಯಾಕೆ ಬೇಕ್ರಿ ಇಂಥ ಕೆಲಸ? ನಿಮ್ದೇನ್ ಕೈ ಆಗ್ಲಿಲ್ಲ ಅಂತಂದ್ರೆ ಬಿಟ್ಟು ಬಿಡ್ರಿ. ನೀವು ಹೆಂಡತಿ ಮಕ್ಕಳ ಮೇಲೆ ಕೈ ಇಟ್ಟು 3 PSI Shivakumar Balte ಮತ್ತು ಸರ್ಕಲ್ ಆಫೀಸರ್ ಮತ್ತು ನೀವು ಸದಾನಂದ ಏನು ಪವಾಡ್ ಶೆಟ್ಟಿ ಅವ್ರು ಇದ್ರಿ, ಹೆಂಡತಿ ಮಕ್ಕಳ ಮೇಲೆ ಕೈ ಮಾಡಿ ಇಟ್ಟು ಮಾಡಿ ಹೇಳ್ಬೇಕು, ನಾನು ಹಂದಿ ಕಚ್ಚಿದ ಅಂತೇಳಿ ಇದು ಮಾಡಿ ನಾನು ಕೇಸ್ ಇಲ್ಲೇ ಇದು ಮಾಡ್ತೀನಿ. ನೀವು ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡ್ರಿ. ಇದ್ರ ಒಂದ್ ವೇಳೆ ಬರ್ಲಿಲ್ಲ ಅಂತಂದ್ರೆ ನಾನಿದು ನಮ್ಮ ತಾಯಿಯವ್ರಿಗೆ ಜೈಲಿಗೆ ಹಾಕ್ರಿ, ನಾನಿದು ಹಿಂದಕ್ಕೆ ತಗೋತೀನಿ. ಬಟ್ ಆ ಥರ ನೀವು ಮಾಡ್ತಾ ಇಲ್ಲ. ನೀವು ಹಾನೆಸ್ಟ್ಲಿ ಪ್ರಕಾರ ನಿಮ್ಮ ಪೊಲೀಸ್ ಠಾಣದಲ್ಲೇ ಬೋರ್ಡ್ ಹಚ್ತೀರಿ ನೀವು ಕಾನೂನನ್ನು ಪಾಲಿ.
ನಮ್ಮ ಮಾನದಂಡ ಹಲ್ಲೆ ಕೂಡ ಈ ಕೇಸಿನ ಕೂಡ, ಈ ಕೇಸಿನ ಕೂಡ ಸರ್.
ಆಯ್ತು ಜರ ಮೆಮೊರಂಡಮ್ ಕಾಪಿ. ಒಂದ್ ನಿಮಿಷ. ಅಟ್ರಾಸಿಟಿ ಆಕ್ಟ್ ಅವ್ರು ಹೆಂಗ್ ಹಾಕ್ಲತ್ತಾರ? ಅಟ್ರಾಸಿಟಿ ಆಕ್ಟ್ ಮುಂದೆ ಆಬ್ಲಿಕ್ದಾಗ ಅಟ್ರಾಸಿಟಿ ಆಕ್ಟ್ ಆಬ್ಲಿಕ್ ಎ ಹಾಕ್ಲತ್ತಾರ ಸರ್ ಬ್ರಾಕೆಟ್ದಾಗ. ಅಟ್ರಾಸಿಟಿ ನಮಗೂ ಗೊತ್ತದ, ಆದ್ರೆ ಅವ್ರು ಹಾಕ್ಲತ್ತಾರ ಏನೋ ಅಟ್ರಾಸಿಟಿದಾಗೆ ಮತ್ತೆ ಅದ್ರಾಗ ಬಿ ರಿಪೋರ್ಟ್ ಹಾಕ್ತಕ್ಕಂಥ ವ್ಯವಸ್ಥೆ ನಮ್ಗೆ ಕೆಲಸ ಮಾಡ್ತಾರೆ.
ಓದ್ಕೊಡಿ.
ಅಟ್ರಾಸಿಟಿ ಆದವ್ರು ಮತ್ ಮರುದಿನ ಬೇಲಾಗ ಉಡಿ ಹೊಂಟ್ರು ಸರ್ ಹೊರಗೆ.
ಕೊಡ್ರಿ, ಹಿಡ್ರಿ ಅಣ್ಣ.
ಅವರ ಮುಖಾಂತರ ನಾನು ವಿಷಯ ಮಾತ್ರ ಓದ್ತೀನಿ.
ಅನಬಿ ಹಿಂಗ ಏನ್ ಹಾಕಿ ಹೋದ
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಪೊಲೀಸ್ ಉಪಾಧೀಕ್ಷಕರ ಅಧಿಕಾರ ದುರುಪಯೋಗಪಡಿಸಿಕೊಂಡು ದಲಿತರ ಮೇಲೆ ಆದ ದೌರ್ಜನ್ಯಗಳ ಎಲ್ಲಾ ಪೊಲೀಸ್ ಪ್ರಕರಣಗಳು ಮುಚ್ಚಿ ಹಾಕುತ್ತಿರುವ ಇವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಲು ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಇವತ್ತು ಮಾನ್ಯ ನಾವು ಜಿಲ್ಲಾಧಿಕಾರಿ ಅವರಿಗೆ ನಾವು ಮನವಿ ಪತ್ರನ ಕೊಡ್ತಾ ಇದ್ದೀವಿ.
ಇದು ಹಿಡಿ ಜರ ಒಂದ್ 2 ನಿಮಿಷ ಫೋನ್ ಜರ.
ಇದರ ತಕ್ಕಂತೆ ಎಲ್ಲ ನಾವು ಹಿಂಬರಹ ಕೊಡಬೇಕು ಅಂತೇಳಿ ಕೂಡ ಇದು ಮಾಡ್ತೀವಿ. ಇನ್ನು ಇದಕ್ಕೆ ತಕ್ಕಂತೆ ಮಾನ್ಯ ಜಿ ಪರಮೇಶ್ವರ್ ಸಾಹೇಬರು ಗೃಹ ಸಚಿವರಿಗೂ ಇದೆ ಸರ್. ಆಮೇಲೆ ಸನ್ಮಾನ್ಯ ಅಧ್ಯಕ್ಷರು ಮಾನವ ಹಕ್ಕುಗಳ ಆಯೋಗಕ್ಕೂ ಕೂಡ ಇದೆ. ಆಮೇಲೆ ಪಿ ನರೇಂದ್ರ ಸ್ವಾಮಿ ಮಾನ್ಯ ಅಧ್ಯಕ್ಷರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸದನ ಸಮಿತಿ ಕರ್ನಾಟಕ ಸವರಿ ಕೂಡ ಟೋಟಲ್ 4 ಮನವಿ ಪತ್ರಗಳು ತಮ್ಮ ಮೂಲಕ ಕೊಡ್ತಾ ಇದೀವಿ ಸರ್. ಇವು ಸೂಕ್ತವಾಗಿ ಅವ್ರಿಗೆ ಕಳಿಸ್ಬೇಕಂತ ನಮ್ಮ ಮನವಿ ಇದೆ. ಬರ್ರಿ ಮುಲ್ಬಾತಿ,
ಕೈ ಹಿಂದಕ್ಕೆ ಮಾಡ್ರಿ.
ಕೈ ಹಿಂದ್ ತಗೋರಿ ಜರ, ಒಟ್ಟು ಮಾರ್ಗ ಮೊಬೈಲ್ ಹಿಡಿದ್ರ ಮತ್ಲಪಿಲ್ಲ.
ಬರ್ರಿ ಬರ್ರಿ ಮುಲ್ಬಾತಿ ಬಾ ಅಂತ ಬರ್ರಿ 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 ಇಲ್ಲಿ ಒಳಗೆ ಬರ್ರಿ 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 ಸರ್.
ಸರ್, ಇಲ್ಲಿ ಬರ್ರಿ.
ಹಾಸ್ಪಿಟಲ್
ಕೈ ಹಿಂದರ.
ನಾವು ಆ ಟೈಮಿಗೆ ಇರ್ತೇವೆ, ಪಾಪ ನೀವು ಬಿಜಿ ಇರ್ತೀರಿ. ನಾವು 3 ಗಂಟೆ ನಾವು ಹಾಸ್ಪಿಟಲ್
2:30 3 ಗಂಟೆ.
ವರ್ಧನ ನಿಮಗೆ.
ಯಾವ್ದ್ರ ನಂಬರ್ ಅದ ಸರ್, ನಂಬರಿಗೆ ಫೋನ್ ಮಾಡಿ
ಸಾಹೇಬರು ಮೇಡಮ್ ಮೂವರು ಹೋದ್ರದ ಏನೋ ಸತ್ಯ ಸತ್ಯತೆ
ಮಾಡ್ತಾರೆ ಸಾಹೇಬ್ರು, ಮಾಡ್ತಾರೆ ಕಳಕಳಿದವ್ರ
ಆಯ್ತಮ್ಮ.
ಮಾಡ್ತಾರೆ.
ಸೊ
ಈಗ ಹೊಂಟ್ರ ಸಾಹೇಬ್ರು 3ಕ್ಕೆ ಹೊಂಟ್ರ ಮತ್ತೆ ದವಾಖಾನೆ
ತಾವು ಇಷ್ಟು ಜನ ಬಂದು ಮೆಮೊರಂಡಮ್ ಅನ್ನು ಕೊಟ್ಟಿದ್ರೆ, ಒಂದು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ, ಒಂದು ಅಧ್ಯಕ್ಷರು ಮಾನವ ಹಕ್ಕುಗಳ ಆಯೋಗ ವಿಧಾನಸೌಧ ಬೆಂಗಳೂರು ಅವರಿಗೆ, ಒಂದು ಸನ್ಮಾನ್ಯ ಗೃಹ ಸಚಿವರಿಗೆ, ಆಮೇಲೆ ಒಂದು ಮಾನ್ಯ ಅಧ್ಯಕ್ಷರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸದನ ಸಮಿತಿ ಕರ್ನಾಟಕ ಸರ್ಕಾರ ಶ್ರೀ ಪಿ ನರೇಂದ್ರ ಸ್ವಾಮಿ ಅವರಿಗೆ ಕೊಡ್ಲಿಕ್ಕೆ ತಾವು ಮನವಿಯನ್ನು ಕೊಟ್ಟಿದ್ರಿ. ನಮ್ಮ ಜಿಲ್ಲಾಡಳಿತ ವತಿಯಿಂದ ಕಳಿಸಿ ತಮ್ಗೆ ಅದೇನು ಇದನ್ನು ವಾಪಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಅದನ್ನು ಬರುವಂಗೆ ಇನ್ನೊಂದು ಸರ್ತಿ ನಾನು ಇದನ್ನು ಮಾಡ್ತೀನಿ. ಬಟ್ ವಾಪಸ್ ಮೆಮೊರಂಡಮನ್ನು ಕೂಡ ಕಳಿಸ್ತೀನಿ. 2:30 3 ಗಂಟೆಗೆ ನಾನು ಬರ್ತೀನಿ.
ಹಾಸ್ಪಿಟಲ್ ಇರ್ತೀವಿ ಸರ್. Thank you sir.